ಅಬ್ರಕಡ್ಡಬ್ರ ದಿಢೀರಂತ ಇನ್ನೂ ಒಂದು ವಿಡಿಯೋ ನಿಮ್ಮ ಮುಂದೆ ಬರ್ತಾ ಇದೆ. ಈ ವಿಡಿಯೋನ ಯಾರೆಲ್ಲ ರಿಕ್ವೆಸ್ಟ್ ಮಾಡಿದ್ರೋ ಅವರೆಲ್ಲ ಖಂಡಿತವಾಗ್ಲೂ ಬಳಸ್ಕೊಂಡು ನಿಮ್ಮ ಜೀವನನ ಬದಲು ಮಾಡ್ಕೊಳ್ತೀರಾ ಅಂತ ನಂಬಿದ್ದೀನಿ. ಈ ವಿಡಿಯೋನು ಕೂಡ ತುಂಬ ಮುಖ್ಯವಾಗುತ್ತೆ, ತುಂಬ ಸ್ಪೆಷಲ್ ಕೂಡ ಆಗಿರುತ್ತೆ. ಅಂದರೆ ಈ ವಿಡಿಯೋನ ಜುಲೈ ಏಳನೇ ತಾರೀಕೊಳಗೆ ನೋಡ್ತಿದ್ದೀರಾ ಅಂದರೆ ಜುಲೈ ಏಳು ಜಸ್ಟ್ ಒಂದು ತಾರೀಕಾಗಿರಲ್ಲ, ಇದೊಂದು ಬಾಗಿಲಾಗಿರುತ್ತೆ. ನಿಮಗಾಗಿಯೇ ಓಪನ್ ಆಗ್ತಿದೆ, ಬ್ರಹ್ಮಾಂಡದ ಜೊತೆ ಒಂದಾಗೋಕ್ಕೆ, ನಿಮ್ಮ ಹಣೆ ಬರಹ ಬದಲಾಗೋಕ್ಕೆ, ನಿಮಗೆಲ್ಲ ಆ ಸಂಪತ್ತು, ಆ ಪ್ರೀತಿ, ಆ ಪ್ರೇಮ ಶಕ್ತಿಯ ಕಡೆ ಕರ್ಕೊಂಡೋಗೋಕ್ಕೆ ಯಾವುದನ್ನು ಒಳಗಿಂದ ಪ್ರತಿದಿನ ಅನುಭವಿಸ್ತಾ ಇದ್ರೋ ಅದು ನೀವು ಏನು ನೋಟಿಸ್ ಮಾಡ್ತಾ ಇದ್ದೀರಾ, ಬಹಳ ದೊಡ್ಡದೇನೋ ನಡೆಯುತ್ತಪ್ಪ, ಯಾವುದೋ ಗೊತ್ತಿಲ್ದಲೇ ಇರೋ ಆ ಭಾವನೆ ಹೆಂಗಂದರೆ ಬ್ರಹ್ಮಾಂಡ ನಿಮಗೇನೋ ಕೊಡ್ತಾ ಇದೆ ಅನ್ನೋ ಥರ. ಹೆಂಗಂದರೆ ಇನ್ವಿಸಿಬಲ್ ಹ್ಯಾಂಡಿಂದ ಹೊಸ ದಾರಿ ಸಿಗ್ತಿರೋ ಹಾಗೆ. ಇನ್ನು ತಿಳ್ಕೊಳ್ರಿ, ಟ್ರಿಪಲ್ ಸೆವೆನ್ ಪೋರ್ಟಲ್ ತೆರೆದುಬಿಟ್ಟಿದೆ ಏಳನೇ ತಾರೀಕು ಜುಲೈ. ಎಂಥ ಅದ್ಭುತ ಸಂಯೋಗ ಆಗುತ್ತೆ ಅಂತಂದರೆ ಅಲ್ಲಿ ಮೂರು ಶಕ್ತಿಶಾಲಿ ಒಂದೇ ಆಗುತ್ತೆ, ಒಟ್ಟಾಗಾಗಿ ಒಂದು ದಿವ್ಯ ಬಾಗಿಲನ್ನು ತೆರೆಯುತ್ತೆ. ಟ್ರಿಪಲ್ ಸೆವೆನ್ನು ಏಂಜಲ್ನ ಏಂಜಲಿಕ್ ನಂಬರ್ ಅದು. ಸಮೃದ್ಧಿ, ಸ್ಪಿರಿಚುವಲ್ ಅವೇಕನಿಂಗ್ನ ಮ್ಯಾನಿಫೆಸ್ಟೇಷನ್ದು ಎಲ್ಲನೂ ನಿಮಗೆ ಅನುಕೂಲ ಆಗೋ ರೀತಿಯೇ ಮಾಡುತ್ತೆ. ಇದು ಎಂಥ ಸಮಯ ಅಂತಂದರೆ ನಿಮ್ಮ ಯೋಚನೆ, ನಿಮ್ಮ ಭಾವನೆ, ನಿಮ್ಮ ವಿಶ್ವಾಸ, ಈ ಮೂರು ಬ್ರಹ್ಮಾಂಡದ ಜೊತೆ ಒಂದಾಗ್ಬಿಡುತ್ತೆ. ಈಗ ಪ್ರಶ್ನೆ ಬರೋದು, ನೀವು ತಯಾರಾಗಿದ್ದೀರಾ? ನೀವು ರೆಡಿ ಇದ್ದೀರಾ ಆ ಫ್ರೀಕ್ವೆನ್ಸಿ ಜೊತೆ ಒಂದಾಗೋಕ್ಕೆ? ಅಲ್ಲಿ ನಿಮ್ಮ ಇಚ್ಛೆ, ನಿಮ್ಮ ಬಯಕೆಗಳು ನಿಜಾಯಿತಿ, ರಿಯಾಲಿಟಿ ಆಗಿಬಿಡೋಕ್ಕೆ ಸಾಧ್ಯ ಆಗುತ್ತೆ. ಯಾಕಂದರೆ ಟ್ರಿಪಲ್ ಸೆವೆನ್ ಪೋರ್ಟಲ್ ಯಾವುದೇ ನಾರ್ಮಲ್ ಡೇ ಆಗಿರಲ್ಲ, ಒಂದು ಶಕ್ತಿ, ಒಂದು ಊರ್ಜಾದ ನದಿಯಾಗಿರುತ್ತೆ. ಜುಲೈ ಏಳನೇ ತಾರೀಕು ಸಾಮಾನ್ಯ ದಿನ ಆಗಿರಲ್ಲ. ಇಮ್ಯಾಜಿನ್ ಮಾಡ್ಕೊಳ್ರಿ, ನೀವೊಂದು ಕತ್ಲಲ್ಲಿ ನಿಂತ್ಕೊಂಡಿದ್ದೀರಾ, ಯಾವಾಗ ಏಳು ಗಂಟೆ ಒಡಗುತ್ತೆ, ಏಳು ಗಂಟೆ ಆಗಿರುತ್ತೆ, ಒಂದು ಬಾಗಿಲು ತೆರೆಯುತ್ತೆ, ಅಲ್ಲಿಂದ ಚಮತ್ಕಾರ ಆಗಿರೋ ಬೆಳಕು ನಿಮ್ಮನ್ನು ಕರೀತಾ ಇದೆ. ಆ ಬೆಳಕು ದುಡ್ಡಾಗಿರಲ್ಲ, ಪ್ರೀತಿ ಆಗಿರಲ್ಲ, ಸಕ್ಸಸ್ ಕೂಡ ಆಗಿರಲ್ಲ, ನೀವಾಗಿರ್ತೀರಾ, ಜಸ್ಟ್ ನೀವಾಗಿರ್ತೀರಾ. ಅದು ನಿಮ್ಮ ಎನರ್ಜಿ ಆಗಿರುತ್ತೆ, ನಿಮ್ಮ ಪೊಟೆನ್ಷಿಯಲು, ನಿಮ್ಮ ಸೋಲ್ ಕಾಲಿಂಗ್ ಆಗಿರುತ್ತೆ. ಈ ದಿನ ನಿಮ್ಮ ಎಲ್ಲ ದಿನಗಳಿಗಿಂತ ರಿಸೆಪ್ಟಿವ್ ಆಗಿರುತ್ತೆ. ನೀವೇನು ಥಿಂಕ್ ಮಾಡ್ತೀರೋ ಅದು ಬೇಗನೆ ಅಟ್ರಾಕ್ಟ್ ಮಾಡ್ಕೊಳ್ತೀರಾ. ಜುಲೈ ಏಳನೇ ತಾರೀಕು ನೀವು ಏನು ಹೇಳ್ತೀರೋ ಊರ್ಜಾಗಿ ನಿಮ್ಮ ಜೀವನದಲ್ಲಿ ವಾಪಸ್ ಬರುತ್ತೆ. ಇದಕ್ಕೋಸ್ಕರನೇ ಜುಲೈ ಏಳನೇ ತಾರೀಕು ಹಂಗೆ ಸುಮ್ಮನೆ ಬಿಟ್ಬಿಡ್ಬೇಡ್ರಿ. ಈಗ ಮಾತಾಡೋಣ, ನೀವು ಆ ದಿನ ಏನು ಮಾಡ್ಬೇಕಂತ. ಇದ್ರ ಪೂರ್ತಿ ಶಕ್ತಿ ನಿಮ್ದಾಗ್ಬಿಡ್ಬೇಕು. ಬೆಳಗ್ಗೆ ಮುಂಚೆನೇ ಎದ್ದು ಬಿಡ್ರಿ, ಏಳು ಗಂಟೆ ಒಳಗೆಲ್ಲ ಫುಲ್ಲು ಫ್ರೆಶ್ ಆಗಿ ಪೀಸ್ಫುಲ್ಲಾಗಿ ಕೂತ್ಕೊಳ್ರಿ. ಯಾವುದೇ ಮೊಬೈಲ್ ಬೇಡ, ಗಲಾಟೆ ಬೇಡ, ಜಸ್ಟ್ ನಿಮ್ಮೊಳಗೆ ನೀವು ಹೋಗ್ರಿ. ಹತ್ತು ನಿಮಿಷ ಸೈಲೆಂಟಾಗಿ ಕೂತ್ಕೊಳ್ರಿ. ಈ ಯೂನಿವರ್ಸ್ನಿಂದ ನೀವೇನು ಬಯಸ್ತಾ ಇದ್ದೀರಾ, ನಿಮ್ಮ ಹೃದಯದ ಒಳಗಿನ ಧ್ವನಿ ಏನು ಕೇಳ್ಕೊಳ್ರಿ. ಏನು ಮೊದಲಿಗೆ ಬರುತ್ತಲ್ಲ ಭಾವನೆ, ಅದೇ ನಿಮ್ಮ ನಿಜವಾದ ಇಚ್ಛೆ ಆಗಿರುತ್ತೆ. ಎರಡನೇದು, ವೈಟ್ ಕ್ಯಾಂಡಲ್ನ ಹಚ್ಚ್ರಿ. ವೈಟು ಪ್ಯೂರಿಟಿ ಮತ್ತು ಕ್ಲಿಯಾರಿಟಿನ ರೆಪ್ರೆಸೆಂಟ್ ಮಾಡುತ್ತೆ, ಅದ್ರದ್ದು ಬಣ್ಣ ಆಗಿರುತ್ತೆ. ಕ್ಯಾಂಡಲ್ ಹಚ್ಚುವಾಗ ಈ ಮಾತನ್ನು ಹೇಳ್ರಿ, ಈ ಡಿವೈನ್ ಪೋರ್ಟಲ್ನ ಜೊತೆ ಒಂದಾಗ್ತಾ ಇದ್ದೀನಿ. ಡಿಯರ್ ಯೂನಿವರ್ಸ್, ನನಗೆ ತೋರಿಸು, ನನಗಾಗಿನೇ ನಿಶ್ಚಿತವಾಗಿರೋದೆಲ್ಲನೂ ನನಗೆ ತೋರಿಸು. ಮೂರನೇದು ಮ್ಯಾನಿಫೆಸ್ಟೇಷನ್ ಸ್ಕ್ರಿಪ್ಟಿಂಗ್ ಏನು ಬರೀರಿ. ಧನ್ಯವಾದ ಯೂನಿವರ್ಸ್, ಟ್ರಿಪಲ್ ಸೆವೆನ್ ಪೋರ್ಟಲ್ನ ಮೂಲಕ ನನ್ನ ಜೀವನದಲ್ಲಿ ನೀವು ಅಂದ್ಕೊಂಡಿರೋದೆಲ್ಲನೂ ಬರೀರಿ, ನೀವು ಬಯಸೋದೆಲ್ಲನೂ ಬರೀರಿ. ದುಡ್ಡು, ಶಾಂತಿ, ಪ್ರೀತಿ, ಸಕ್ಸಸ್ ಹೆಂಗಂದರೆ ಅದು ಆಲ್ರೆಡಿ ಸಿಕ್ಬಿಟ್ಟಿದೆ ನಿಮಗೆ. ಎಕ್ಸಾಂಪಲ್, thank you universe, ನನಗೆ ನನಗೆ ಐದು ಲಕ್ಷ ಸಿಕ್ಬಿಟ್ಟಿದೆ, ನನಗೆ ತುಂಬ ಅವಶ್ಯವಾಗಿತ್ತು, ನನಗೆ ಐದು ಲಕ್ಷ ಸಿಕ್ಬಿಡ್ತು, ನನ್ನ ಆತ್ಮಕ್ಕೆ ಖುಷಿ ಕೊಡೋ ಕೆಲಸ ಸಿಕ್ಬಿಡ್ತು, ನನ್ನ ಊರ್ಜಾಗೆ ಮ್ಯಾಚ್ ಆಗೋ ಸಂಗಾತಿ ಸಿಕ್ಕಾಯಿತು. ಈಗ ಮಾತಾಡೋಣ ಅಫರ್ಮೇಷನ್ಸ್ ಬಗ್ಗೆ. ಇದನ್ನು ಜುಲೈ ಏಳನೇ ತಾರೀಕು ರಾತ್ರಿ ರಿಪಿಟೇಷನ್ ಮಾಡಿರಿ. Triple seven divine portal affirmations. ಮೊದಲನೇದು, ನಾನು ಬ್ರಹ್ಮಾಂಡದ ಜೊತೆ ಸಂಪೂರ್ಣವಾಗಿ ಒಂದಾಗಿದ್ದೀನಿ. ಎರಡನೇದು, ನನ್ನ ಊರ್ಜಾ, ದುಡ್ಡು, ಪ್ರೀತಿ ಮತ್ತು ಸಕ್ಸಸ್ಸು ಅಟ್ರ್ಯಾಕ್ಟ್ ಮಾಡ್ತಿದ್ದೀನಿ. ಮೂರನೇದು, ನಾನು ಈ ಡಿವೈನ್ ಟೈಮಿಂಗ್ಸನ್ನು ಬಹಳ ವಿಶ್ವಾಸ ಮಾಡ್ತೀನಿ, ನನ್ನನ್ನು ನನ್ನ ಕನಸಿನ ಹತ್ರ ಕರ್ಕೊಂಡು ಹೋಗ್ತಾ ಇದೆ. ನಾಲ್ಕನೇದು, ಪ್ರತಿದಿನಾನೂ ನನ್ನ ಜೀವನ ಉತ್ತಮವಾಗ್ತಾ ಇದೆ ಮತ್ತು ಸಂಪದ್ಭರಿತವಾಗ್ತಿದೆ. ಐದನೇದು, ಏನೇನು ಕೇಳ್ತಿದ್ದೀರೋ ಕೇಳೋದಕ್ಕಿಂತ ಹೆಚ್ಚು ಪಟ್ಟು ಆಗ್ಬಿಡ್ತಾ ಇದೆ, ಸಿಕ್ಬಿಡ್ತಾ ಇದೆ. ಆರನೇದು, ನನ್ನನ್ನು ನನ್ನ ಹೈಯರ್ ಸೆಲ್ಫ್ ಜೊತೆ ಒಂದು ಮಾಡ್ತಾ ಇದೆ. ಏಳನೇದು, I am ready, ನಾನು ರೆಡಿ ಇದ್ದೀನಿ ಅದನ್ನೆಲ್ಲ ರಿಸೀವ್ ಮಾಡ್ಕೊಳ್ಳೋಕ್ಕೆ. ಬ್ರಹ್ಮಾಂಡ ನನಗೆ ಏನು ಕೊಡೋಕ್ಕೆ ಬಯಸ್ತಾ ಇದೆಯಲ್ಲ ಅದನ್ನೆಲ್ಲ ರಿಸೀವ್ ಮಾಡ್ಕೊಳ್ಳೋಕ್ಕೆ ರೆಡಿ ಇದ್ದೀನಿ. ಕಲ್ಪನೆ ಮಾಡ್ಕೊಳ್ರಿ, ನೀವೊಂದು ವಿಶಾಲವಾಗಿರೋ ಮೈದಾನದಲ್ಲಿ ನಿಂತ್ಕೊಂಡಿದ್ದೀರಾ. ಆಕಾಶದಲ್ಲಿ ಒಂದು ಬೆಳಕಿನ ಕಿರಣ ಬೀಳ್ತಾ ಇದೆ, ಸೀದಾ ನಿಮ್ಮ ಹತ್ರನೇ. ಆ ಲೈಟು ನಿಮ್ಮ ತಲೆಯನ್ನು ಮುಟ್ತಾ ಇದೆ ಮತ್ತು ಸಂಪೂರ್ಣ ಶರೀರ ಎಲ್ಲ ಆವರಿಸ್ತಾ ಇದೆ. ನಿಮ್ಮ ಹೃದಯ ಕೃತಜ್ಞತೆಯಿಂದ ತುಂಬಿಬಿಟ್ಟಿದೆ. ನಿಮ್ಮ ದಾರಿ ತೆರೆಯುತ್ತೆ. ನೀವು ಜೋರಾಗಿ ಹೇಳ್ತಿದ್ದೀರಾ, I am ready, ನಾನು ತಯಾರಾಗಿದ್ದೀನಿ ಯೂನಿವರ್ಸ್, I am ready, ನಾನು ತಯಾರಾಗಿದ್ದೀನಿ. ಈಗ ನೀವು ಕತೆ ಬೇಡ ಅಂತೀರ, ಆದರೂ ಒಂದು ಕತೆ ಹೇಳ್ತೀನಿ, ಯಾಕಂದರೆ ನಡೆದಿರೋ ಕತೆ. ಸಾಧಾರಣ ಹುಡುಗ ಇರ್ತಾನೆ, ಅವನ ಹತ್ರ ಇ ಎಮ್ ಐ ಜಾಸ್ತಿ ಇರುತ್ತೆ, ನೌಕರಿ, ಸಂಬಳ, ಆತ್ಮವಿಶ್ವಾಸ ಕಡಿಮೆ ಇರುತ್ತೆ. ಅವನ ಜೀವನ ಜಸ್ಟ್ ಒಂದು ರೊಟೀನ್ ಆಗಿತ್ತು. ಆದರೆ ಹೋದ ವರ್ಷ ನಡೆದಿದ್ದು ಪೋರ್ಟಲ್ಲು ಸೆವೆನ್ನ ವಿಡಿಯೋ ನೋಡ್ದ, ಅವನಿಗೆ ಗೊತ್ತಾಯಿತು ಈ ಸೆವೆನ್ ಪೋರ್ಟಲ್ ಅಂದ್ರೆ ಏನು ಅಂತ. ಆ ದಿನ ಅವನು ಫಸ್ಟ್ ಟೈಮ್ ಬಹಳ ಗಂಭೀರವಾಗಿ ತಗೊಂಡ, ವಿಜುವಲೈಸ್ ಮಾಡ್ದ, ಅಫರ್ಮೇಷನ್ ಮಾಡ್ದ. ಮೂರು ತಿಂಗಳೊಳಗೆ ಮೂರು ತಿಂಗಳೊಳಗೆ ಅವನಿಗೆ ಹೊಸ ಅವನಿಗೆ ಇಷ್ಟವಾಗಿರೋ ಕೆಲಸ ಸಿಕ್ತು, ಇನ್ಕಮ್ ಡಬಲ್ ಆಯಿತು, ಅವನ ಆತ್ಮ ಖುಷಿಯಾಗೋ ಜಾಗ ಸಿಕ್ತು. ಬಟ್ ಆ ಹುಡುಗ ಏನೂ ಜಾದು ಮಾಡಲಿಲ್ಲ, ಜಸ್ಟ್ ಆ ಫ್ರೀಕ್ವೆನ್ಸಿನ ಇಟ್ಕೊಂಡ. ಬ್ರಹ್ಮಾಂಡ ಯಾವತ್ತೂ ತಾರತಮ್ಯ ಮಾಡಲ್ಲ, ಪ್ರತಿಯೊಬ್ಬರಿಗೂ ಕೊಡೋಕೆ ರೆಡಿ ಇರುತ್ತೆ, ತಗೊಳಕ್ಕೆ ನೀವು ರೆಡಿ ಇರಬೇಕಷ್ಟೇ. ಕೇವಲ ಮನಸ್ಸು ಬಿಚ್ಚಿ ಪ್ರೀತಿಯಿಂದ, ಹೃದಯದಿಂದ, ವಿಶ್ವಾಸದಿಂದ ಯಾರೆಲ್ಲ ಕೇಳ್ತಾರೋ ಅವ್ರಿಗೆಲ್ಲ ಕೊಡೋಕೆ ರೆಡಿ, ಕೊಡ್ತಾನೆ ಇರುತ್ತೆ. ಇನ್ನು ಈ ಪೋರ್ಟಲ್ಲು, ಈ ಟೈಮಿಂಗ್ಸು ನಿಮ್ಮದಾಗಿದೆ.
ಈ ಯೂನಿವರ್ಸ್ ಪ್ರತಿದಿನವೂ ಸಂಕೇತ ನೀಡುತ್ತೆ. ಆದರೆ ಏಳನೇ ತಾರೀಕು ಜುಲೈ ಒಂದು ಆಕಸ್ಮಿಕ ಆಗಿರಲ್ಲ. ಏನಾದರೂ ನೀವು ಈ ವಿಡಿಯೋನ ನೋಡ್ತಾ ಇದ್ದೀರಾ ಅಂದರೆ ಡಿವೈನ್ ಟೈಮಿಂಗ್ಸ್ ಆಗಿರುತ್ತೆ. ನಿಮಗೆ ನೆನಪು ಮಾಡ್ತಾ ಇರುತ್ತೆ ಏನಂತ, ನೀವು ತುಂಬ ಸ್ಪೆಷಲ್ಲು, ನೀವು ತಯಾರಾಗಿದ್ದೀರಾ? ಇನ್ನು ಆ ಟೈಮ್ ಬಂದ್ಬಿಟ್ಟಿದೆ. ಬ್ರಹ್ಮಾಂಡ ನಿಮಗಾಗಿನೇ ಕೆಲಸ ಮಾಡೋಕ್ಕೆ ಶುರು ಮಾಡ್ತಿದೆ. ಈಗ ಏಳು ಸಲ ರಿಪೀಟ್ ಮಾಡಿರಿ, I am ready, ನಾನು ತಯಾರಾಗಿದ್ದೀನಿ, ನಾನು ವಿಶ್ವಾಸ ಮಾಡ್ತೀನಿ, ನಾನು ಸ್ವೀಕಾರ ಮಾಡ್ತೀನಿ, ನಾನು ಎಲ್ಲನೂ ಪಡ್ಕೊಳ್ಳೋಕ್ಕೆ ಯೋಗ್ಯವಾಗಿದ್ದೀನಿ, ನನ್ನ ಹೃದಯದ ಆಳದಲ್ಲಿರೋ ಎಲ್ಲನೂ ಪಡ್ಕೊಳ್ಳೋಕ್ಕೆ ಯೋಗ್ಯವಾಗಿದ್ದೀನಿ, ಧನ್ಯವಾದ ಯೂನಿವರ್ಸ್. ಟ್ರಿಪಲ್ ಸೆವೆನ್ ಪೋರ್ಟಲ್ಲು ತಾರೀಕಾಗಿರಲ್ಲ, ಇದು ನಿಮ್ಮೊಳಗೆ ಮಲಗಿರೋ ಶಕ್ತಿಯ ಪುನರ್ಜನ್ಮ ಆಗಿರುತ್ತೆ. ಯೂನಿವರ್ಸ್ ಇನ್ನೂ ನಿಮ್ಮ ಜೊತೆಲೇ ಇದೆ. ಜಸ್ಟ್ ನಿಮಗೆ ನೀವು ವಾದ ಮಾಡ್ಕೊಳ್ರಿ, ನೀವೇನು ಭಯ ಇಲ್ದಲೇ ಕೇಳ್ತೀನಿ ಅಂತ, ಪೂರ್ಣ ಶುದ್ಧತೆಯಿಂದ ವಿಶ್ವಾಸ ಮಾಡ್ತೀನಿ ಅಂತ. ಯಾರೆಲ್ಲ ಹೊಸ ಜೀವನಕ್ಕೆ ರೆಡಿ ಇದ್ದೀರೋ ಅವ್ರು ಕಮೆಂಟ್ ಮಾಡಿರಿ I am ready ಅಂತ. ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೀನಿ ಒಂದು ಟೆಕ್ನಿಕ್ಕನ್ನು.
ನೀವು ಅದನ್ನು ಮಾಡಿದ್ರೂ ರಿಸಲ್ಟ್ ಸೇಮು, ಇದನ್ನು ಮಾಡಿದ್ರೂ ರಿಸಲ್ಟ್ ಸೇಮು. ಆದರೆ ನೀವು ಶ್ರದ್ಧಾ ಭಕ್ತಿಯಿಂದ ಮಾಡೋದಷ್ಟೇ ಇಲ್ಲಿ ಬೇಕಾಗಿರೋದು. ಯೂನಿವರ್ಸ್ ಕೇಳೋದು ಅದೊಂದನ್ನೇ. ಸುಲಭವಾಗಿ ಮಾಡಿರಿ, ಸಂತೋಷವಾಗಿ ಮಾಡಿರಿ, ಯಾವುದೇ ಟೆನ್ಷನ್ ತೊಗೊಂಬಿಡ್ರಿ, ಸೀರಿಯಸ್ಸಾಗಿ ಮಾಡೋಕ್ಕೆ ಹೋಗ್ಬೇಡ್ರಿ, ಕೂಲಾಗಿ ಮಾಡಿರಿ. ಎಲ್ರಿಗೂ ನಿಮ್ಮ ನಿಮ್ಮ ಆಸೆಗಳೆಲ್ಲ ನೆರವೇರಲಿ, ಸುಖ ಸಮೃದ್ಧಿ ತುಂಬಲಿ. Thank you, thank you. Think about it.